ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಭಾಗವತದ ಶ್ಲೋಕ 1ನೇ ಸ್ಕಂದದ 7ನೇ ಅಧ್ಯಾಯದ 32ನೇ ಶ್ಲೋಕ. ಶ್ಲೋಕದ ಅನುವಾದ ಹೀಗಿದೆ. ಹೀಗೆ ಪ್ರಜೆಗಳ ಕ್ಷೋಭೆಯನ್ನು ಮತ್ತು ಸನ್ನಿಹಿತ ಲೋಕನಾಶವನ್ನು ಕಂಡ ಅರ್ಜುನನು ಭಗವಾನ್ ಶ್ರೀಕೃಷ್ಣನ ಅಪೇಕ್ಷೆಯಂತೆ ಎರಡು ಬ್ರಹ್ಮಾಸ್ತ್ರಗಳನ್ನು ಕೂಡಲೇ ಹಿಂತೆಗೆದುಕೊಂಡನು. ಆಧುನಿಕ ಅಣುಬಾಂಬಿನ ಸ್ಫೋಟಗಳು ಜಗತ್ತನ್ನು ನಾಶ ಮಾಡಬಲ್ಲವು ಎಂಬ ಪ್ರಮೇಯವು ಬಾಲಿಶವಾದ ಕಲ್ಪನೆ. ಮೊದಲಿಗೆ, ಅಣುಶಕ್ತಿಯು ಜಗತ್ತನ್ನು ನಾಶಗೊಳಿಸುವಷ್ಟು ಶಕ್ತಿಶಾಲಿಯಾದುದಲ್ಲ. ಎರಡನೆಯದಾಗಿ, ಅಂತಿಮವಾಗಿ ಸಕಲವೂ ದೇವೋತ್ತಮ ಪರಮಪುರುಷನ ಸಂಕಲ್ಪವನ್ನೇ ಅವಲಂಬಿಸಿರುತ್ತದೆ. ಏಕೆಂದರೆ ಅವನ ಇಚ್ಛೆಯಿಲ್ಲದೆ ಯಾವುದರ ನಿರ್ಮಾಣವೂ ಸಾಧ್ಯವಿಲ್ಲ ಅಥವಾ ವಿನಾಶವೂ ಸಾಧ್ಯವಿಲ್ಲ. ಅಂತಿಮವಾಗಿ ನೈಸರ್ಗಿಕ ನಿಯಮಗಳೇ ಶಕ್ತಿಶಾಲಿಯಾದವು ಎಂದು ಯೋಚಿಸುವುದು ಮೂರ್ಖತನ. ಭಗವದ್ಗೀತೆಯಲ್ಲಿ ದೃಢಪಡಿಸಿರುವಂತೆ ಐಹಿಕ ಜಗತ್ತಿನ ನೈಸರ್ಗಿಕ ನಿಯಮಗಳು ಭಗವಂತನ ಆಜ್ಞಾನುಸಾರ ಕಾರ್ಯಪ್ರವೃತ್ತವಾಗುತ್ತವೆ. ನೈಸರ್ಗಿಕ ನಿಯಮಗಳೂ ತನ್ನ ಉಸ್ತುವಾರಿಯಲ್ಲಿ ಕೆಲಸ ಮಾಡುತ್ತವೆ ಎಂದು ಭಗವಾನ್ ಶ್ರೀಕೃಷ್ಣನೇ ತಿಳಿಸಿದ್ದಾನೆ. ಭಗವಂತನ ಅನೇಕ ದೂತರಿದ್ದಾರೆ ಮತ್ತು ಅವನ ಇಚ್ಛಾ ಮಾತ್ರದಿಂದಲೇ ವ್ಯಕ್ತಿಯು ಅವನ ಅಪೇಕ್ಷಿತ ಕೆಲಸಗಳನ್ನು ಮಾಡಬಲ್ಲನು.